ತಾಯಿಗೋಸ್ಕರ ದೇಗುಲ ಕಟ್ಟಿರುವಂಥ ಮಗ ಅಂತಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ.
ಅಜ್ಜಿ ಹೇಳ್ದಂಗೆ ನಾನು ಎಲ್ಲ ಮಾಡ್ತೀನಿ. ನಾನು ಚೆನ್ನಾಗಿ ನೋಡ್ಕೊತೀನಿ ನನ್ನ ಅಪ್ಪ ಅಮ್ಮನ ಎಲ್ಲ.
ಸ್ವೀಟಾಗಿ ಹೇಳಿದ್ದಕ್ಕೆ ಇವನು ಬಂದಿದ್ದು ಹಿಂಗೆ.
ನಮಗೆ ಗೊತ್ತಿಲ್ಲ ಇವತ್ತು ನನ್ನ ಮದುವೆ ದಿನ ಇವತ್ತು ಈ ಥರ ಸಿಗುತ್ತೆ ಅಂತ ಅಂದ್ಬಿಟ್ಟು.
ಅವನ ಕೆಲಸ, ಅವನ ವಯಸ್ಸಿಗೆ ನಾನು ಏನೂ ಸಂಪಾದನೆ ಮಾಡಿಲ್ಲ ಅಂಥದ್ದು ಅವನು ಸಂಪಾದನೆ ಮಾಡ್ತೇನೆ, ಅದೇ ನನಗೆ ಹೆಮ್ಮೆ.
ಇವತ್ತು ಲೀಲಮ್ಮ ಅವರ ಸ್ಮಾರಕದ ಉದ್ಘಾಟನೆ ಅದ್ದೂರಿಯಾಗಿ ನಡೀತು. ನನ್ನ ಜೊತೆ ವಿನೋದ್ ರಾಜ್ ಸರ್ ಇದ್ದಾರೆ ಮತ್ತೆ ಅವ್ರ ಇಡೀ ಕುಟುಂಬಸ್ಥರಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ. ಗುರುಗಳೇ ಹೇಳಿ, ನೀವು ಅನ್ಕೊಂಡಂಗೆ ಎಲ್ಲ ಪ್ಲಾನ್ ಪ್ರಕಾರ ಆಯ್ತು. ತುಂಬಾ ಜನ ಹಿರಿ ಕಲಾವಿದರು ಬಂದಿದ್ರು, ರಾಜಕೀಯ ಗಣ್ಯರು ಇದ್ರು. ಏನ್ ಹೇಳ್ತೀರಿ ಈ ಕ್ಷಣ?
ಇಲ್ಲ, ಅವರು ಅವರು ನನಗೆ ಈಗ ಜವಾಬ್ದಾರಿ ಕೊಟ್ಬಿಟ್ಟಿದ್ದಾರೆ. ತಾಯಿಗೋಸ್ಕರ ದೇಗುಲ ಕಟ್ಟಿರುವಂಥ ಮಗ ಅಂತಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದು ನೀವು ಎಲ್ರಿಗೂ ಮುಂಚೆ ನೀವು ಅದೇ ಇದನ್ನು ಕೊಟ್ಬಿಟ್ಟಿದ್ದೀರ, ನೀವು ಹೆಗ್ಗಳಿಕೆನ. ಈಗ ಅದನ್ನು ನಾನು ಹೇಗೆ ನಾನು ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಭಾರಿ ದೊಡ್ಡ ಜವಾಬ್ದಾರಿ, ಅದು ದೊಡ್ಡ ಜವಾಬ್ದಾರಿ. ಇನ್ನು ಈ ಪ್ರತಿ ಗಳಿಗೆಯಲ್ಲೂ ನಾನು ಏನು ಯೋಚನೆ ಮಾಡಬೇಕು, ಯಾವ ರೀತಿ ಅಮ್ಮವರ ಈ ಒಂದು ಆಸ್ಥಾನನ ನಾವು ಕಾಪಾಡಬೇಕು.
ಸರ್, ಒಂದೇ ಫ್ರೇಮಲ್ಲಿ ಇಡೀ ಕುಟುಂಬ, ಅನು ಮೇಡಮ್ ಇದ್ದಾರೆ, ಮಗ ಇದ್ದಾನೆ, ನಿಮ್ಮ ಬೆಂಬಲವಾಗಿ ಬಲವಾಗಿ ಮಗ ನಿಂತಿದ್ದಾನೆ ಜೊತೆಗೆ. ಸೊ ಆತನ ಬಗ್ಗೆ ಒಂದೆರಡು ಮಾತು.
ಪಾಪ ಅವನು ಅವನು ಚೆನ್ನಾಗಿ ಓದ್ಕೊಂತ ಇದ್ದಾನೆಲ್ಲ, ಕೆಲ್ಸಕ್ಕೆ ಹೋಗ್ತಾನೆ ಪಾಪ ಅವನು. ಅವನಿಗೆ ಬರ್ಡನ್ ಯಾಕು ಇದನ್ನು ತಡೆಯಲ್ಲ ಪಾಪ, ಇವರಿಬ್ಬರು ತಡೆಯಲ್ಲ.
ಸರ್, ಈ ಇದೇ ಕ್ಷಣ ಇದೊಂದು ಸುಸಂದರ್ಭ ನನಗೆ ಸಿಕ್ಕಿರ್ತಕ್ಕಂಥದ್ದು, ಇದೊಂದು ಗೋಲ್ಡನ್ ಚಾನ್ಸ್ ಅಂತಾನೆ ಭಾವಿಸ್ತೀನಿ. ಇಪ್ಪತ್ತೈದನೇ ವರ್ಷದ ಒಂದು ಬೆಳ್ಳಿ ಮಹೋತ್ಸವ ಹತ್ರ ಬರ್ತಾ ಇದೆ. ಈ ಕ್ಷಣ ಅನು ಮೇಡಮ್ ಬಗ್ಗೆ ಒಂದೆರಡು ಒಂದೆರಡು ಸಿಹಿ ಮಾತು.
ಏ ಇಲ್ಲ, ಈ ಇಪ್ಪತ್ತೈದು ವರ್ಷ ಅವಳು ನಾನು ತಡ್ಕೊಂಡೆಲ್ಲ, ಅದೇ ದೊಡ್ಡ ವಿಷಯ.
ಸ್ವೀಟಾಗಿ ಏನಾದ್ರೂ ಎರಡು ಮಾತು ಹೇಳೋದಾದ್ರೆ ಸರ್,
ಸ್ವೀಟಾಗಿ ಸ್ವೀಟಾಗಿ ಹೇಳಿದ್ದಕ್ಕೆ ಇವನು ಬಂದಿದ್ದು ಹಿಂಗೆ.
ಎಲ್ರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ ಸರ್. ನಿಮ್ಮಿಬ್ಬರ ಪ್ರೀತಿ, ನಿಮ್ಮಿಬ್ಬರ ದಾಂಪತ್ಯಕ್ಕೆ ಮಗ ಬಂದಿದ್ದಾನೆ. ಸೊ ನೀವೇ ಹೇಳ್ದಾಗೆ ಸರ್, ಒಂದ್ ಮಾತು ಮಗನ ಬಗ್ಗೆ ಮತ್ತೆ ವೈಫ್ ಬಗ್ಗೆ.
ಏನು ಹೇಳೋಣ, ಎಲ್ಲ ಪಾಪ ಅವಳು ತಡ್ಕೊಂಡು ಜೀವನ ಮಾಡಿದ್ಲು ಪಾಪ. ಏನು ಬೇಜಾರು ಮಾಡ್ಕೊಂಡಿಲ್ಲ ಲೈಫ್ನಲ್ಲಿ. ಹೇಳಿದ್ದೆ ನಾನು, ಈ ಥರ ಇದೆ ಪರಿಸ್ಥಿತಿ, ವ್ಯವಸಾಯ, ಭೂಮಿ ಇದೆಲ್ಲ, ಇದು ಕಷ್ಟವಾದ ಜೀವನ ನಮಗೆ ಒಂದು. ಎರಡನೇದು, ಅಮ್ಮ ಮಧ್ಯದಲ್ಲಿ ಸಿನಿಮಾಗಳೆಲ್ಲ ಕಡಿಮೆ ಆದವು ನನಗೆ, ಅಮ್ಮವ್ರಿಗೂ ಕಡಿಮೆ ಆಯಿತು, ಅವ್ರಿಗೂ ಸ್ವಲ್ಪ ವಯೋ ಸಮಸ್ಯೆ ಬಂದ್ಬಿಡ್ತು. ಈಗ ಇವರು ಅಲ್ಲಿದ್ದು ಅಲ್ಲಿನೂ ನೋಡ್ಕೊಳ್ಳಿಲ್ಲ ಅಂದರೆ ಆ ಆಸ್ತಿ ಹೊರಟೋಗ್ತದೆ. ಯಾವ ಯಾವಾಗಲೂ ಒಂದು ಆಸ್ತಿನ ಹೆಣ್ಮಕ್ಳ ಥರ ಕಾಪಾಡ್ತಾನೆ ಇರ್ಬೇಕು ನಾವು, ಒಬ್ಬರು ನಾವು ಇರ್ಬೇಕು. ಹಾಗೆ ಅವಳು ಅಲ್ಲಿಂದ ಇದ್ದು ನೋಡಿಕೊಂಡ್ಲು ತಮಿಳ್ನಾಡಿನಲ್ಲಿ, ಇಲ್ಲಿ ನಾವು ನೋಡ್ಕೊಂಡ್ವಿ. ಈ ಪರಿಸ್ಥಿತಿನ ಸಹಿಸ್ಕೊಂಡು ಆಯಮ್ಮ ಜೀವನ ಮಾಡಿದ್ದಕ್ಕೆ ಇವತ್ತು ಈ ಹುಡುಗ ಬೆಳೆದು ಅವನು ವಿದ್ಯಾವಂತನಾಗಿ ಅವನ ಕೆಲಸ, ಅವನ ವಯಸ್ಸಿಗೆ ನಾನು ಏನೂ ಸಂಪಾದನೆ ಮಾಡಿಲ್ಲ ಅಂಥದ್ದು ಅವನು ಸಂಪಾದನೆ ಮಾಡ್ತೇನೆ, ಅದೇ ನನಗೆ ಹೆಮ್ಮೆ.
ಅಪ್ಪ ಅಮ್ಮನ ಮಧ್ಯದಲ್ಲಿ ನಿಂತಿದ್ದೀರಾ ಸರ್. ಅಜ್ಜಿ ಬಗ್ಗೆ ಏನು ಹೇಳ್ತೀರಿ? ನೀವು ಒಬ್ಬ ವೈದ್ಯರಾಗಬೇಕು ಅನ್ನೋದು ಅಜ್ಜಿ ಕನಸಾಗಿತ್ತು, ಈಗ ಎಂಜಿನಿಯರ್ ಆಗಿದ್ದೀರಾ. ಸೊ ರೀಸೆಂಟಾಗಿ ಕಾನ್ವೊಕೇಶನ್ ಎಲ್ಲ ಆಯ್ತು, ಏನು ಹೇಳ್ತೀರಿ ಈ ಕ್ಷಣ ಅಂತ ಅಜ್ಜಿನ ನೆನಪು ಮಾಡ್ಕೊಳ್ಳೋದಾದ್ರೆ?
ಅಜ್ಜಿ ನಮ್ಮ ಜೊತೆನೇ ಇದ್ದಾರೆ ಅವರು, ಎಲ್ಲೂ ಹೋಗಲಿಲ್ಲ. ಅವ್ರ ಪ್ರೆಸೆನ್ಸ್ ಹೌದು, ಎಲ್ಲೋದ್ರೂ ಅವರೇ ನನ್ನ ಕರಿಯಂಗೆ ಥರ ಇದೆ.
ಅವ್ನು ತುಂಬ ಎಮೋಷನ್ ಆಗಿ ಮಾತಾಡ್ತಾ ಇದ್ದಾನೆ, ಅವನಿಗೇನು ಮಾತಾಡೋಕ್ಕಾಗ್ತಾ ಇಲ್ಲ.
ಹೌದು.
ಎಲ್ಲ ಎಲ್ಲರ ಜೊತೆನೂ ಇದ್ದಾರೆ ಅವರು. ಅವರು ಅಜ್ಜಿ ಹೇಳ್ದಂಗೆ ನಾನು ಎಲ್ಲ ಮಾಡ್ತೀನಿ. ನಾನು ಚೆನ್ನಾಗಿ ನೋಡ್ಕೊತೀನಿ ನನ್ನ ಅಪ್ಪ ಅಮ್ಮನ ಎಲ್ಲರೂ.
ಆ, ಆ, ಅಮ್ಮ ಮಗ ಅಂತಂದ್ರೆ ಲೀಲಾವತಿ ಮೇಡಮು ಮತ್ತೆ ವಿನೋದ್ ರಾಜ್ ಸರ್ ಅಂತ ಇಡೀ ಕರ್ನಾಟಕ ಹೇಳುತ್ತೆ. ಇವತ್ತು ನಾವು ರೋಲ್ ಮಾಡೆಲ್ಸ್ ಅಂತ ಅಪ್ಪ ಅಮ್ಮನಿಗೆ ಏನು ಅಥವಾ ಅಮ್ಮ ಮತ್ತೆ ಮಗನಿಗೆ ಅಂತಂದ್ರೆ ಇವ್ರನ್ನ ಎಕ್ಸಾಂಪಲ್ ಕೊಡ್ತೀವಿ. ನೀವು ಅಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರಿ ಅನ್ನುವಂಥದ್ದು.
ಅಪ್ಪಾಜಿ ಹೆಂಗೆ ನೋಡ್ಕೊಂಡ್ರು ಅಜ್ಜಿನ ನಾನು ನೋಡ್ಕೊತೀನಿ. ಆದರೆ ಅವರಿಬ್ರಿಗೆ ರಿಲ್ ರಿಲೇಷನ್ಶಿಪ್ಪು ತುಂಬ ದೊಡ್ಡದು. ಆ ಥರ ನೋಡ್ಕೋಬೇಕಂತ ಆಸೆ ಆಗಿದೆ. ನೋಡೋಣ, ದೇವರೇ ಎಲ್ಲರೂ.
ಅಮ್ಮ ಅಮ್ಮ ನೀವೇನು ಹೇಳ್ತೀರಿ? ಈ ಕ್ಷಣ ಅತ್ತೆನ ನೆನಪು ಮಾಡ್ಕೊಳ್ಳೋದಾದ್ರೆ ಈ ಒಂದು ಸ್ಮಾರಕದ ಉದ್ಘಾಟನೆ ಆಯ್ತು, ಈ ಕ್ಷಣ ನಿಮ್ಮ ಒಂದು ಇಪ್ಪತ್ತೈದನೇ ವರ್ಷದ ಒಂದು ಬೆಳ್ಳಿ ಮಹೋತ್ಸವ ಅದು ಕೂಡ ಅದ್ರ ಬಗ್ಗೆ.
ನಮಗೆ ಗೊತ್ತಿಲ್ಲ ಇವತ್ತು ನನ್ನ ಮದುವೆ ದಿನ ಇವತ್ತು ಈ ಥರ ಸಿಗುತ್ತೆ ಅಂತ ಅಂದ್ಬಿಟ್ಟು. ಇದು ನನಗೊಂದು ಸರ್ಪ್ರೈಸು. ಮತ್ತು ನಮ್ಮ ಅತ್ತೆ ಇಲ್ಲ ಆದರೂ ಕೂಡ ನನ್ನ ಜೊತೆ ಇದ್ದು ನಂದು ಇಪ್ಪತ್ತೈದನೇ ವರ್ಷದ ಮಾಡ್ತಾ ಇದ್ದೀವಿ.
ಬೆಳ್ಳಿ ಮಹೋತ್ಸವ
ಯಾಕಂದರೆ ಖಂಡಿತ ಇವ್ರಿಗೆ ಆ ಇಂಟ್ರೆಸ್ಟ್ ಎಲ್ಲ ಇಲ್ಲ. ಸೊ ನಮ್ಮ ಅತ್ತೆನೇ ಇದ್ದು ಮಾಡಿಸಿದ್ದಾರೆ ಅಂತ ನನಗನ್ಸುತ್ತೆ ಅಷ್ಟೆ.
ಸರ್, ನಮ್ಗೆಲ್ಲರಿಗೂ ಒಂದು ಸರ್ಪ್ರೈಸ್ ಸರ್. ಇವತ್ತು ಏನಕ್ಕೆ ಮಾಡ್ತಿದ್ದಾರೆ ಡಿಸೆಂಬರ್ ಫಿಫ್ತ್, ಯಾಕಂದ್ರೆ ಪುಣ್ಯ ಸ್ಮರಣೆ ಎಂಟನೇ ತಾರೀಕು ಅಂತ ನಾವೆಲ್ಲರೂ ಅನ್ಕೊಂಡಿದ್ವಿ. ಬಟ್ ಒಂದು ದೇವಸ್ಥಾನನೇ ಕಟ್ಟಿ ನಿಮ್ಮ ಒಂದು ಬೆಳ್ಳಿ ಮಹೋತ್ಸವವನ್ನ ಇದ್ರ ಜೊತೆಗೆ ಆಚರಿಸ್ಕೊಳ್ತಾ ಇದ್ದೀರಾ.
ನೋಡಿ, ಅದೇ ಅದೇ ಅವಳು ಹೇಳ್ದಾಗೇನೆ ಅದು ನಮ್ಮ ತಾಯಿಯವ್ರಿಗೆ ತಾಯಿಯವ್ರಿಗೆ ಜವಾಬ್ದಾರಿ ಇತ್ತು ಅಂತ ಕಾಣಿಸ್ತದೆ. ಅವ್ರದ್ದು ಆತ್ಮ ನೋಡಿ ಎಳೆದ್ಬಿಟ್ಟು ಆ ಇಪ್ಪತ್ತೈದು ವರ್ಷದನ್ನು ಸನ್ನಿಧಿಲೇ ಮಾಡಿಸಿಸ್ಬಿಟ್ಟು ಆ ಭಗವಂತ ಅಮ್ಮನೇ ಮಾಡಿಸಿದ್ರು ಅದನ್ನ, ಅದೇ ಸತ್ಯ.
ಅಮ್ಮನೇ ಮಾಡ್ಸೋದು, ಅವ್ರಿಗೆ ಗೊತ್ತೇ ಇಲ್ಲ. ಆ, ಇದು ನನ್ನ ವೆಡ್ಡಿಂಗ್ ಡೇ ಯಾವತ್ತು ಅಂತ ಗೊತ್ತಿಲ್ಲ. ಸೊ ಅದು ಅಮ್ಮನಿಂದಲೇ ಆಗಿರೋದು ಇವತ್ತು ಖಂಡಿತ. ಅವ್ರಿಲ್ಲ ಆದ್ರೂ ನಮ್ಮ ಜೊತೆ ಇದ್ದಾರೆ, ನಾವಿಲ್ಲ ಅಂತ ಅನ್ಕೊಂಡೇ ಇಲ್ಲ. ನಾ ಹೇಳಿದ್ನಲ್ಲ, ಅಮ್ಮ ದೇವ್ರನ್ನ ನಾವು ಕಾಣಲ್ಲ, ಅದೇ ಥರ ಇವಾಗ ಅಮ್ಮನ ಕಾಣ, ಅಮ್ಮ ನಮ್ಮ ಜೊತೆ, ನಮಗೆ ದೇವ್ರಿಗಿನ್ನ ದೇವರಾಗಿದ್ದಾರೆ ಅಮ್ಮ.
ದೇವಸ್ಥಾನ ಅಂತ ಹೊರಗಡೆ ಮೇನ್ ಗೇಟಲ್ಲೇ ಹಾಕ್ಸಿದ್ದಾರೆ.
ಹೌದು ಹೌದೌದು.
ಅಮ್ಮ ದೇವ್ರಿಗೆ ಸಮಾನ ಅಫ್ಕೋರ್ಸು, ಬಟ್ ಇಷ್ಟು ದೊಡ್ಡ ಆ, ಸಂಖ್ಯೆಯಲ್ಲಿ ಅಂದ್ರೆ ಇಷ್ಟು ದೊಡ್ಡದಾಗಿ ಒಂದು ದೇವಸ್ಥಾನ ಕಟ್ಟಿರೋದಕ್ಕೆ ನೀವು ಅವರ ಹೆಂಡತಿಯಾಗಿ ಏನ್ ಎಷ್ಟು ಖುಷಿ ಕೊಟ್ಟಿದೆ ನಿಮಗೆ ಅನ್ನುವಂಥದ್ದು.
ಅಂದ್ರೆ ಅಮ್ಮನೇ ದೇವರು ಅಂತ ಹೇಳ್ತಾರೆ. ಅದ್ರಲ್ಲಿ ಈಗಿನ ಕಾಲದಲ್ಲಿ ಅಮ್ಮನಿಗೋಸ್ಕರ ದೇ ದೇಗುಲ ಕಟ್ಟೋದು ಅಂದ್ರೆ ಅದು ತುಂಬಾ ಏನ್ ದೊಡ್ಡ ವಿಷಯ. ಇ- ಇಷ್ಟೊಂದು ಚೆನ್ನಾಗಿ ಬಂದಿದೆ ಅಂದ್ರೆ ನಮ್ಗೆ ಒಂಥರ ತುಂಬಾ ಹೆಮ್ಮೆ ಆಗುತ್ತೆ. ಆ, ಯಾಕಂದ್ರೆ ನಮ್ಗೆ ಬೇ ನಿಜ ಹೇಳಿದ್ರೆ ಬೇರೆ ದೇವರೇ ಇಲ್ಲ, ಅವರೇ ನಮ್ಗೆ ಅಮ್ಮ, ಅವರೇ ದೇವರು ನಮ್ಗೆ, ನಮ್ಮ ಪಾಲಿಗೆ ಅವರೇ ದೇವರು ನಮ್ಮೆಲ್ಲರಿಗೂ.
ಅನುಮ, ಅವ್ರು ಬದುಕಿದ್ದಾಗ ಯಾವತ್ತಾದ್ರೂ ಅಂದ್ರೆ ನಾನು ಸತ್ತಾಗ ದೇವಸ್ಥಾನ ಕಟ್ಟಬೇಕು ಅಂತ ಯಾವತ್ತಾದ್ರೂ ಆ ವಿಚಾರವನ್ನ ನಿಮ್ಮೊಟ್ಟಿಗೆ ಅಂದ್ರೆ ಸೊಸೆಯೊಟ್ಟಿಗೆ ಪ್ರಸ್ತಾಪ ಮಾಡಿದ್ರ ಅಥವಾ ಆ ಥರದ್ದೇನಾದ್ರೂ?
ಹಾಗೆ ಹಾಗೇನು ಹೇಳಿರ್ಲಿಲ್ಲ. ಅದನ್ನ ಅವ್ರದ್ದು ಅವ್ರೊಂಥರ ದೇವರು ಅನ್ನೋ ಒಂದು ಮನಸ್ಸಲ್ಲಿ ನಮ್ಗಿತ್ತು, ಆ ನೆನಪಿತ್ತು ನಮಗೆ.
ಆ, ಇನ್ನು ಮಗನ ಬಗ್ಗೆ ಮಾತಾಡ್ಲೇಬೇಕು ನಾನು. ರೀಸೆಂಟ್ ಆಗಿ ಎಂಜಿನಿಯರಿಂಗ್ ಕಂಪ್ಲೀಟ್ ಆಗಿ ಒಂದು ಕಾನ್ವೊಕೇಶನ್ ತಗೊಂಡ್ರಿ, ತಗೊಂಡ ಮಗ. ಸೊ ನೀವು ಮತ್ತೆ ವಿನೋದ್ ರಾಜ್ ಸರ್ ಇಬ್ರು ಇದ್ರಿ. ಸೊ ಅದೊಂದು ಭಾವುಕ ಸನ್ನಿವೇಶ ಮಗನಿಗೆ, ಅಪ್ಪ ಅಮ್ಮ ಇಬ್ರು ಜೊತೆಗಿದ್ದಿದ್ದು ಫುಲ್ ಖುಷಿ ಕೂಡ ಹೌದು. ಸೊ ಆ ಕ್ಷಣವನ್ನ ನಮ್ ನಮ್ ಜೊತೆ ರೀಕಾಲ್ ಮಾಡ್ಕೊಳ್ಳೋದಾದ್ರೆ.
ಒಂದು ಕಡೆ ಖುಷಿ, ಆದರೆ ಒಂದು ಕಡೆ ತುಂಬ ದುಃಖದ ವಿಷಯ. ಯಾಕಂತಂದರೆ ನನ್ನ ಮಗ ತುಂಬ ಚೆನ್ನಾಗಿ ಓದಬೇಕು ಅನ್ನೋ ಒಂದು ಕನಸು ನಮ್ಮ ಅಮ್ಮಂದಾಗಿತ್ತು. ಸೊ ಅವರಿಂದನೇ ಅವನು ಓದಿರೋದು. ಅವ್ರು ಇಲ್ವೇ ಅನ್ನೋ ಒಂದು ತುಂಬ ನೋವು ಕಾಡ್ತಾ ಇದೆ.
ಅವ್ರು ಇದ್ದಿದ್ರೆ ನಮಗಿನ್ನ ಜಾಸ್ತಿ ಅವರು ತುಂಬ ಖುಷಿ ಪಟ್ಟಿರೋರು.
ಏನ್ ಹೇಳ್ತಾರೆ ಮಗ ಅಂದ್ರೆ, ಅವ್ರು ಹೇಳಿದ್ರು ಡಾಕ್ಟರ್ ಆಗ್ಬೇಕು ಅಂತ ಏನೋ ಅನ್ಕೊಂಡಿದ್ರು ಅಮ್ಮ ಅಂತ ಕೇಳ್ಪಟ್ಟೆ, ನಂಗೆ ಗೊತ್ತಿಲ್ಲ ಆ, ಏನ್ ಕನಸ್ಕೊಂಡಿದ್ರು ಮೊಮ್ಮಗನ ಬಗ್ಗೆ? ಆ, ಲೀಲಾ leelavathi ಅಮ್ಮನವ್ರ ಕನಸು ಏನಾಗಿತ್ತು ಅಂತ?
ಅವರು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಅವ್ನು ಡಾಕ್ಟ್ರು ಓದಿಸ್ಬೇಕು ಅಂತಲೇ ಆಸೆ ಇತ್ತು, ನನಗೂ ಅದೇ ಆಸೆ ಇತ್ತು. ಸೊ ನಾನು ಹಾಗೆ ಅಂದ್ಕೊಂಡಿದ್ದೆ. ಆಮೇಲೆ ಸಡನ್ನಾಗಿ ಪಾಪ ಡಾಕ್ಟರ್ಸ್ ಎಷ್ಟೊಂದು ಕಷ್ಟಪಡ್ತಾರೆ, ಅವರು ನೋಡಿದ್ದಾರೆ ಡಾಕ್ಟರ್ಸ್ನೆಲ್ಲ. ಸೊ ಆ ಥರ ಬೇಡ ನನ್ನ ಮಗ ಕಷ್ಟಪಡೋದು, ಸಿಂಪಲಾಗಿ ಬೇಗ ಅವ್ನು ಸೆಟ್ಲಾಗಲಿ, ಕಷ್ಟಪಡೋದು ಅಂದರೆ ಜನಸೇವೆ ಮಾಡಬೇಕು. ಸೊ ಅದ್ರ ಅದರಲ್ಲಿ ಒಂದರಲ್ಲೇ ಅಲ್ಲ, ಇವಾಗ ನಮ್ಮ ಯಜಮಾನ್ರು ಏನೇ ಇದು ಇಟ್ಕೊಂಡು ಎಷ್ಟೋ ಜನಸೇವೆ ಮಾಡ್ತಾರೆ, ಸೋಷಲ್ ಸರ್ವೀಸು. ಅದೇ ಥರ ಬೇರೆದ್ರಲ್ಲಿ ಇದೆ ಮಾಡಬೇಕಂದ್ರೆ ಆ ಥರ.
ನೀವು ಕಂಡಂತೆ ಅತ್ತೆಯವರು ಹೇಗೆ, ಅತ್ತೆಯವ್ರದ್ದು ಜೊತೆಗಿರ್ತಕ್ಕಂಥ ಯಾವ ಕ್ಷಣವನ್ನ ಈ ಕ್ಷಣಕ್ಕೂ ನೀವು ಮರೆಯಕ್ಕಾಗದೆ ಯಾವಾಗ್ಲೂ ಚೆರಿಶ್ ಮಾಡ್ತಿರ್ತೀರಾ, ಅಂದ್ರೆ ನೆನಪು ಮಾಡ್ಕೊಳ್ಳುವಂತ ಘಟನೆ ಯಾವುದು ಅಂತ?
ಅವ್ರ ಜೊತೆ ಅಡುಗೆ ಮಾಡೋದು, ಅವ್ರು ಅಡುಗೆ ಮಾಡಿ ನಮಗೆ ತಿನ್ನಿಸೋದು, ಆಮೇಲೆ ಒಳ್ಳೊಳ್ಳೆ ಮಾತುಗಳು ಹೇಳೋದು, ಅವ್ರ ಎಕ್ಸ್ಪೀರಿಯನ್ಸ್ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಸೊ ಅವ್ರ ಜೀವನದ ಕಹಿ ಘಟನೆಗಳು, ಸಂತೋಷದ ಸವಿ ನೆನಪು ಎಲ್ಲನೂ ನಮ್ಮ ಜೊತೆ ಶೇರ್ ಮಾಡ್ತಾರೆ. ಸೊ ಅದು ನೋಡಿ ಜೀವನದಲ್ಲಿ ನಾವು ತುಂಬ ಕಲಿಬೇಕಾಗಿ ತುಂಬ ಇದೆ.
ಇವಾಗ ಬೆಂಗಳೂರಿನ ಸೋಲದೇವನಹಳ್ಳಿ ಫಾರ್ಮ್ ಹೌಸು ಅಂದ್ರೆ ಅಪ್ಪಾಜಿ ಅಂದ್ರೆ ವಿನೋದ್ ಸರ್ ನೋಡ್ಕೊಳ್ತಾ ಇದ್ದಾರೆ, ಚೆನ್ನೈ ಮನೆ ನೀವು ನೋಡ್ಕೊಳ್ತಿದ್ದೀರಿ ಅಂತ ಕೇಳ್ಪಟ್ಟೆ. ಸೊ ಎಷ್ಟು ರೆಸ್ಪಾನ್ಸಿಬಿಲಿಟಿ ಅಂತ ಅನ್ಸುತ್ತೆ ಅವ್ರು ಇಲ್ಲಿ, ನೀವು ಅಲ್ಲಿ ಇರ್ತೀರಾ, ಸೊ ಮಗನೊಟ್ಟಿಗೆ ಎಷ್ಟು ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗತ್ತೆ ಅಂತ?
ನನ್ನ ನಾನೀಗ ಇವಾಗ ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಟ್ಟಿರೋದ್ರಿಂದ ನನಗೆ ಅಷ್ಟೊಂದು ಜವಾಬ್ದಾರಿ ಇಲ್ಲ, ಇದೆ, ಆದರೆ ಅವ್ರಿಗೆ ತುಂಬ ಜವಾಬ್ದಾರಿ ಇದೆ. ತೋಟ ನೋಡ್ಕೊಳ್ಳೋದ್ರಿಂದ ಹಿಡ್ದು ಇಲ್ಲಿರೋ ಜನರನ್ನ ನೋಡ್ಕೊಳ್ಳೋದು, ಒಬ್ಬೊಬ್ಬರದ್ದು ರೆಸ್ಪಾನ್ಸಿಬಿಲಿಟಿ ತುಂಬ ಇದೆ ಅವ್ರಿಗೆ. ನನಗೆ ಒಂದು ಚಿಕ್ಕ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ಮಗನೊಟ್ಟಿಗೆ ಆ ತೋಟನೂ ನೋಡ್ಕೊಳ್ಳೋದು, ಅದು ನಾನು ನೋಡ್ಕೋಬೇಕಾಗುತ್ತೆ.
ಅಮ್ಮಂದು ಯಾವ ಸಿನಿಮಾ ಇವತ್ತಿಗೂ ನೀವು ಮನೇಲಿ ಟಿವಿಲಿ ಹಾಕೊಂಡು ನೋಡೋದು ಆ ಥರದ್ದು, ಅಥವಾ ಮೊಬೈಲಲ್ಲಿ ನೋಡೋದು, ಎನಿ ಯಾವ ಫಿಲಮ್ನ ನೀವು ತುಂಬಾ ಜಾಸ್ತಿ ನೋಡ್ತೀರಾ ಮನೇಲಿ ಲೀಲಮ್ಮಂದು ಅಂತ?
ಗೆಜ್ಜೆ ಪೂಜೆ, ಸಂತ ತುಕಾರಾಮ, ಇವೆಲ್ಲ.
ಓಕೆ, ಅಮ್ಮನಿಂದ ನೀವು ಕಲ್ತಿದ್ದು ಏನಮ್ಮ ಈ ಒಂದು ಗುಣ ಅಥವಾ ಇದೊಂದು ನಾನು ಲೈಫಲ್ಲೇ ಮರೆಯಲ್ಲ, ಲೈಫ್ ಪೂರ್ತಿ ನಾನು ಅಳವಡಿಸ್ಕೊಳ್ತೀನಿ?
ಪೇಷನ್ಸ್, ಡಿಸಿಪ್ಲಿನ್, ಆಮೇಲೆ ಎಲ್ಲರಿಗೂ ಹಾಸ್ಪಿಟ್ಯಾಲಿಟಿ.
ಲೀಲಮ್ಮ ಅವರ ಸೊಸೆ ಆಗಿರೋದಕ್ಕೆ ನೀವೆಷ್ಟು ಹೆಮ್ಮೆ ಪಡ್ತೀರಿ? ಜೊತೆಗೆ ಇಷ್ಟು ದೊಡ್ಡ ಮಟ್ಟ ಸಂಖ್ಯೆಯಲ್ಲಿ ಇವತ್ತೆಲ್ಲ ಅಭಿಮಾನಿಗಳು ಬಂದ್ರು, ತುಂಬಾ ಜನ ಕಲಾವಿದರು ಬಂದು, ಏನ್ ಹೇಳ್ತೀರಿ ಅವ್ರ ಸೊಸೆಯಾಗಿ?
ತುಂಬ ಹೆಮ್ಮೆ ಪಡ್ತೀನಿ. ಸೊ ಸೊಸೆ ಅನ್ನೋದಕ್ಕಿಂತ ಮಗಳಾಗಿದ್ದೀನಿ. ಸೊ ಮಗಳಂದಮೇಲೆ ಇನ್ನೇನು ಹೇಳಕ್ಕೆ ಸಾಧ್ಯನೇ ಇಲ್ಲ, ಹೌದಲ್ಲ?
Last few words about Leelamma.
ಅವರು ಅಂದರೆ ನನಗೆ ಫಸ್ಟು ಇಂದಿರಾ ಗಾಂಧಿಯವ್ರು ತುಂಬ ಇಷ್ಟ, ಅದು ನೆಕ್ಸ್ಟು ನಮ್ಮ ಅಮ್ಮ ಅವರು ತುಂಬ ಇಷ್ಟ. ಸೊ ಅವರು ಅವ್ರು ಎಷ್ಟು ಇಷ್ಟನೋ ನಾನು ಅವ್ರನ್ನ ಅವ್ರು ಈಕ್ವಲ್ ಆಗಿ ಅಮ್ಮನ್ನು ನೋಡ್ತೀನಿ ನಾನು. ಒಂದು ಲೇಡಿಯಾಗಿ ಅವರು ಸಾಧಿಸಿದ್ದು ತುಂಬ ಇದೆ. ಜಸ್ಟ್ ಎರಡನೇ ಕ್ಲಾಸ್ ಓದ್ಬಿಟ್ಟು ಅವ್ರು ಇಷ್ಟರ ಮಟ್ಟಿಗೆ ಬಂದಿರೋದು ಅಂದರೆ ಇಟ್ಸ್ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ.
ಆ, ವಿನೋದ್ ಸರ್ ಯಾವಾಗ್ಲೂ ನಾನು ಒಬ್ಬಂಟಿ ಆಗ್ಬಿಟ್ಟೆ ಅಮ್ಮನ ಕಳ್ಕೊಂಡ್ಮೇಲೆ, ನನಗೆ ಒಂಟಿತನ ಕಾಡುತ್ತೆ ಅಂತ ಸಡನ್ ಆಗಿ ಹತ್ಕೊಂಡ್ಬಿಡ್ತಾರೆ, ತುಂಬಾ ಭಾವುಕರಾಗ್ತಾರೆ. ಸೊ ನಾವ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಅ- ಆ, ಅನು ಅಮ್ಮ ಮತ್ತೆ ಮಗ ಆ, ವಿನೋದ್ ಸರ್ ಎಲ್ಲರೂ ಒಟ್ಟಿಗೆ ಒಂದು ಕೂಡು ಕುಟುಂಬದ ಜೊತೆ ಬೆರ್ತ ಯಾವಾಗ ಒಟ್ಟಿಗೆ ಇರ್ತಾರೆ ಅನ್ನುವಂತ ಒಂದು ಕ್ಯೂರಿಯಾಸಿಟಿ.
ಅವರು ಬರ್ತಾರೆ, ನಾನು ಬರ್ತೀನಿ ಎಲ್ಲ. ಅಂದರೆ ನಾವೇನು ದೂರ ಇರೋದ್ರಿಂದ ನಾವು ದೂರ ಇದ್ದೀವಿ ಅಂತಲ್ಲ, ಅವರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ದಿನ ಫೋನಲ್ಲಿ ಮಾತಾಡ್ತಾ ಇರ್ತೀವಿ, ಏನಂದ್ರೂ ಕೇಳ್ತಾ ಇರ್ತಾರೆ. ಅಲ್ಲಿದ್ದರೂ ಕೂಡ ಪ್ರತಿಯೊಂದು ಗಮನಿಸ್ತಾರೆ ನಮಗೆ. ಸೊ ಅದರಿಂದ ಅವ್ರು ನಮಗೆ ದೂರ ಇದ್ದಾರೆ ಅಂತ ಅನಿಸಲ್ಲ. ಸೊ ಒಂದು ಏನೋ ಒಂದು ಚಿಕ್ಕ ವಿಷಯಕ್ಕೂ ಫೋನ್ ಮಾಡಿದ್ರೆ ಇಮಿಡಿಯೇಟ್ ಎಲ್ಲ ಇದು ಮಾಡಿ ಕೊಡ್ತಾರೆ ನಮಗೆ. ಮಗನ ವಿಷಯದಲ್ಲಾಗಲಿ, ತೋಟದ ವಿಷಯದಲ್ಲಾಗಲಿ, ಪ್ರತಿಯೊಬ್ಬರ ವಿಷಯದಲ್ಲೂ ಹಾಗೆ. ಸೊ ಅದರಿಂದ ನಮ್ಗೆ ಅವ್ರು ಅಷ್ಟು ದೂರದಲ್ಲಿದ್ದಾರೆ, ನಾವು ಎಷ್ಟೋ ದೂರದಲ್ಲಿದ್ದೀವಿ ಅಂತ ಏನು ಅನಿಸಲ್ಲ. ಹ್ಞೂ.
Thank you so much ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ. Thank you so much. ಇದಿಷ್ಟು ಆ, ಲೀಲಾವತಿ ಅಮ್ಮನವರ ಸೊಸೆ ಆ, ಅನು ಅವರ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.